ನೋಡಿ ನನ್ನ ಸೊಸೆನ ಆ ದೋಸೆ ಹಾಕ್ಬಿಟ್ಟು ರಾತ್ರಿ ಸಾರಿಗೆ ಒಂಚೂರು ಕಾಯಿ ತುರಿದ್ಬಿಟ್ಟು ಹಾಕ್ಕೊಟ್ಟಿದ್ದಾಳೆ. ನನಗೆ ತಿನ್ನೋಕ್ಕಾಗಲ್ಲ ಕಣ್ರಿ, ದೋಸೆ ಅಂದ್ರೆ ಮೊದಲೇ ಅಲರ್ಜಿ ನನಗೆ. ಹೇಳಿದೀನಿ ರಾತ್ರಿ ದೋಸೆ ಮಾಡೋದ್ ಮಾಡ್ತಿ ಕಣವ, ಇಸ್ಕಿದ ಬೇಳೆ ಸಾರು ಮಾಡ್ಬಿಟ್ಟು ಅದಕ್ಕೊಂದು ಅರ್ಧ ಕೆಜಿ ಚಿಕನ್ ತಂದು ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ಕೊಡು ಅಂತವ. ಹ್ಮ್ ಹ್ಮ್ ಎದ್ದಳಕ್ ಆಗಲ್ವಂತೆ, ಅಷ್ಟು ಚಳಿ ಇದೆ ಅಂತೆ. ನಮಗಿಲ್ವೇನ್ರಿ ಚಳಿ? ನಾನೆದ್ದು ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಕಾಪಿ ಕಾಯಿಸ್ಕೊಂಡ್ ಕುಡ್ದು ನೆಲ ಒರೆಸಿದ್ರು ಎದ್ದಳಲ್ಲ ತಾಯಿ. ಆ ಏನ್ ಹೆಣ್ಮಕ್ಳು ಕಣ್ರಿ, ಸ್ಟ್ರಾಂಗೇ ಇಲ್ಲ ಕಣ್ರಿ ಹೆಣ್ಮಕ್ಳುಗಳು. ಕೇಳಿದ್ರೆ ನಿಮಗಂತೂ ನಿದ್ದೆ ಬರಲ್ಲ, ನಮಗೆ ನಿದ್ದೆ ಬರುತ್ತೆ, ನಮ್ಮ ಪಾಡಿ ನಮ್ಮನ್ ಬಿಟ್ಬಿಡ್ರಿ ಅಂತ ಕೇಳ್ತಾಳೆ. ಅದಕ್ಕೆ ಮತ್ತೆ ಸಿಟ್ಟು ಬರೋದು ನನಗೆ. ಟೈಮ್ ಟೈಮೇ ಮಾಡ್ಬೇಕಣ್ರಿ ಹೆಣ್ಮಕ್ಳುಗಳು, ಲಕ ಲಕ ಅನ್ಕೊಂಡು. ಆ ಬೆಳಿಗ್ಗೆನೆ ಎದ್ದೇಳ್ಬೇಕು, ಫ್ರೆಶ್ ಆಗಿ ಸ್ನಾನ ಮಾಡ್ಬೇಕು, ಎಷ್ಟು ಇದ ಕಳೆಗಿರ್ಬೇಕು ಗೊತ್ತಾ? ಈ ಸೋಂಬೇರಿತನ ಬಿಡ್ಬೇಕು. ನನಗ್ ಬೇಡ ರೀ ಈ ತಂಗುಳ್ ಸಾರು ಬೇಡ, ಈ ದೋಸೆನೂ ಬೇಡ ನನಗೆ. ರಾತ್ರಿ ಮುದ್ದೆ ಇದ್ರೆ ಮಜ್ಜಿಗೆ ಹಾಕೊಂಡು ಕಲ್ಸ್ಕೊಂಡು ತಿಂದ್ರು ತಿಂದ್ಬಿಡ್ತೀನಿ, ಇದು ನನಗೆ ಮಾತ್ರ ಬೇಡ. ನೀವೇನು ಅನ್ಕೋಬೇಡ್ರಿ, ಮತ್ತೆ ಏನಪ್ಪ ಊಟದ ಮೇಲೆ ಅಹಂಕಾರ ತೋರಿಸ್ತೀರಾ ಅಂತ ಅನ್ಕೊಳ್ಬೇಡ್ರಿ ದಯವಿಟ್ಟು. ನನಗೆ ಅಹಂಕಾರದ ಮಾತಾ ಹೇಳ್ತಾ ಇಲ್ಲ ನಾನು. ನನಗೆ ದೋಸೆ ಇಷ್ಟ ಇಲ್ಲ, ರಾತ್ರಿ ಮುದ್ದೆ ತಿಂತೀನಿ. ಏನ್ರಿ ಇದ್ದೀರಾ ಮನೇಲಿ? ಅಯ್ಯೋ, ಏನೋ ಸಾರೇನಾರು ಮಾಡಿದ್ರೆ ಕೊಡ್ರಿ, ನಮ್ಮನೆ ತೊಂಗುಳ್ ಸಾರಿಗೆ ಬಿಟ್ಟಾಕೊಂಡ್ರಿ. ಅದೇನ್ರಿ ನೀವು ಯಾವಾಗೂ ತಂಗುಳ್ ಸಾರು ತಂಗುಳ್ ಸಾರು ಅಂತ ಹೇಳ್ತೀರಲ್ರಿ? ನಮ್ಮಲ್ಲಿ ಯಾವಾಗೂ ತಂಗುಳ್ ಸಾರು ಇಡಲ್ಲಪ್ಪ, ಏನೋ ಅಪರೂಪಕ್ಕೆ ತಂಗುಳ್ ಸಾರು ಇರ್ತಾನೆ ನನ್ ಸೊಸೆ ಅಷ್ಟೇ. ನಿಮ್ಮಷ್ಟು ದರಿದ್ರ ಅಂತೂ ನಮಗಿಲ್ಲ ಬಿಡ್ರಿ. ಯಾವಾಗ ನೋಡು ತಂಗುಳ್ ಸಾರು ತಂಗುಳ್ ಸಾರು, ರಾತ್ರಿ ಅನ್ನಿತ್ತು ಒಗ್ಗರಣೆ ಮಾಡಿದೆ, ಬರೀ ಇದೆ ಹೇಳ್ತೀರಲ್ರಿ. ನಿಮಗೆ ಅಂತ ದರಿದ್ರ ಬಂದೈತೆ ಅಂದ್ರೆ ನಿನ್ ಗಂಡ ತುಂಬಾ ಸಂಪಾದನೆ ಮಾಡ್ತಾನೆ, ನಿನ್ ಗಂಡ ತರ ನನ್ ಗಂಡ ಏನಾರು ಸಂಪಾದನೆ ಮಾಡಿದ್ರು ಅಂತ ಅಂದ್ಕೊಳ್ರಿ, ಹೆಂಗೆ ರುಚಿ ರುಚಿಯಾಗಿ ರುಚಿ ರುಚಿಯಾಗಿ ತಿಂತಾ ಇದ್ದು ಕಣ್ರಿ. ಹಾ, ನೀವು ಉಳಿತಾಯ ಮಾಡ್ಬೇಕ್ರಿ, ಈ ರೇಂಜಿಗೆಲ್ಲ ಉಳಿತಾಯ ಮಾಡಕ್ ಹೋಗ್ಬೇಡ್ರಿ. ತಿನ್ನೋವಷ್ಟ್ ತಿನ್ರಿ, ಇಡೋವಷ್ಟ್ ಇಡ್ರಿ, ಇಷ್ಟೊಂದು ಜಿಪುಣತನ ಮಾಡಕ್ ಹೋಗ್ಬೇಡ್ರಿ. ಸತ್ತಾಗೇನ್ ಎತ್ಕೊಂಡ್ ಹೋಗ್ತೀರಾ? ಏನ್ ಎತ್ಕೊಂಡ್ ಹೋಗಲ್ಲ, ಎಲ್ಲ ಬಿಟ್ಟೆ ಹೋಗೋದು. ಹಾ, ಒಂದ್ ತುಂಡು ಬಟ್ಟೆನೂ ಇರಲ್ಲ, ಹಂಗ ಹೋಗ್ತೀವಿ ಸತ್ರಿ. ಏ ಏನ್ ಹೇಳ್ರಿ, ನಿನ್ ಗಂಡ, ಅಯ್ಯೋ ನಿನ್ ಗಂಡ ಸಂಬಳಗಿಂತ ಗಿಂಬ್ಳನೇ ಜಾಸ್ತಿ ಬರುತ್ತೆ. ಹಾ, ಹಂಗೇನಾರು ನನ್ ಗಂಡ ಸಂಪಾದನೆ ಮಾಡೋದಾಗಿದ್ದಿದ್ರೆ ಹೆಂಗಿರ್ತಿದ್ವಿ ಗೊತ್ತಾ ನಾವು? ಎನಿ ಟೈಮು ಏನ್ ಬೇಕದು ಚಿಕನ್ ಮಟನ್ ಮೀನು ಬೋಟೆ ಅಂತೆ ಆಳ ಮೂಳ ಎಲ್ಲ ತಿಂತಿದ್ದು ಕಣ್ರಿ. ಹಾ, ಬಾಯಿ ರುಚಿಯಾಗಿ ತಿಂತಿದ್ದು, ಕಣ್ಣಿಗ್ ಬೇಕಾದ ಬಟ್ಟೆ ಹಾಕೊಂತಿದ್ದು. ನೀವ್ ಎರಡರಲ್ಲೂ ಇಲ್ಲ ಬಿಡ್ರಿ, ಬಾಯಿ ರುಚಿ ತಿನ್ನೋದು ಇಲ್ಲ, ಒಂದ್ ಬಟ್ಟೆನ ಹಾಕೊಳ್ಳಲ್ಲ ನೆಟ್ಟಿಗೂ. ಆ ಹೇಳ್ರಿ, ಸತ್ತ ಏನ್ ಎತ್ಕೊಂಡ್ ಹೋಗಲ್ಲ, ಇರೋವರೆಗೂ ಚೆನ್ನಾಗಿ ತಿಂದ್ಬಿಟ್ಟು ಒಂದ್ ಸಾಯಿರಿ.